ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988.
ಸರ್ಕಾರ ಘೋಷಿಸಿದಂತೆ ಆಶಾ ಕಾರ್ಯಕರ್ತೆಯರ ವೇತನ ಹೆಚ್ಚಳ ಮಾಡುವಂತೆ ಒತ್ತಾಯಿಸಿ ಆಗಸ್ಟ್ 12ರಿಂದ 14ರವರೆಗೆ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ರಾಜ್ಯಾಧ್ಯಕ್ಷ ಕೆ ಸೋಮಶೇಖರ್ ಯಾದಗಿರಿ ಹೇಳಿದರು. ಅವರಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ಜನವರಿಯಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಆಶಾ ಕಾರ್ಯಕರ್ತೆಯರು ನಡೆಸಿದ ರಾಜ್ಯ ಮಟ್ಟದ ಹೋರಾಟ ವೇಳೆ ಆಶಾ ಕಾರ್ಯಕರ್ತೆಯರ ವೇತನ 10,000 ರೂಪಾಯಿಗೆ ಹೆಚ್ಚಿಸುವ ಭರವಸೆ ಸರ್ಕಾರ ನೀಡಿತ್ತು. ಆದರೆ ಇದುವರೆಗೂ ಆಶಾ ಕಾರ್ಯಕರ್ತೆಯರ ವೇತನ ಹೆಚ್ಚಳ ಮಾಡದೆ ಆಶಾ ಕಾರ್ಯಕರ್ತೆಯರ ಆಕ್ರೋಶಕ್ಕೆ ಕಾರಣರಾಗಿದ್ದಾರೆ ಎಂದರು. ರಾಜ್ಯದಲ್ಲಿ ಸುಮಾರು 40,000 ಆಶಾ ಕಾರ್ಯಕರ್ತೆಯರು ಕಾರ್ಯನಿರ್ವಹಿಸುತ್ತಿದ್ದು, ಈ ಕೂಡಲೇ ಸರ್ಕಾರ ನುಡಿದಂತೆ ನಡೆಯಬೇಕೆಂದು ಅಂಗನವಾಡಿ ಕಾರ್ಯಕರ್ತೆಯರಿಗೆ ವೇತನ ಹೆಚ್ಚಳ ಮಾಡಿದ್ದು, ಆಶಾ ಕಾರ್ಯಕರ್ತೆಯರ ಬಗ್ಗೆ ಏಕೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ನಮ್ಮ ಸಂಘಟನೆ All India United Trade Union Centre AIUTUCಗೆ ಸಂಯೋಜನೆಗೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ರಾಜ್ಯ ಸಮಿತಿಯಿಂದ ಆಶಾ ಕಾರ್ಯಕರ್ತೆಯರ ಹಲವಾರು ಬೇಡಿಕೆಗಳನ್ನು ಈಡೇರಿಸುವುದಕ್ಕೋಸ್ಕರ ನಾವು ಇದೇ ಆಗಸ್ಟ್ 12, 13, 14 3 ದಿನಗಳ ಕಾಲ ರಾಜ್ಯದ 31 ಜಿಲ್ಲೆಯ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಗಲು ಮತ್ತು ರಾತ್ರಿ ಈ ಹೋರಾಟನ ಘೋಷಣೆ ಮಾಡಿದ್ದೀವಿ. ಇದಕ್ಕೆ ಕಾರಣ ರಾಜ್ಯ ಸರ್ಕಾರ, ಅದರ ಧೋರಣೆ ಹಾಗೆ ಆರೋಗ್ಯ ಇಲಾಖೆಯ ಆಶಾ ಕಾರ್ಯಕರ್ತೆಯ ವಿರೋಧಿಯಾದಂಥ ಧೋರಣೆ ಮತ್ತು ಕ್ರಮಗಳನ್ನು ಖಂಡಿಸಿ ಸೂಕ್ತ ಪರಿಹಾರಗಳನ್ನು ತಕ್ಷಣವೇ ಕೈಗೊಳ್ಳಬೇಕು ಅಂತೇಳಿ ನಾವು ಈ ಹೋರಾಟನ ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲರಿಗೂ ಗೊತ್ತಿದೆ, ಕಳೆದ ವರ್ಷದ ಆಗಸ್ಟ್ ಕೊನೆಯ ದಿನಗಳು ಮತ್ತು ಜನವರಿ 9, 10, 11, 12 ಈ 4 ದಿನಗಳ ಕಾಲ ಬೆಂಗಳೂರಿನಲ್ಲಿ ಬಹಳ ಬೃಹತ್ತಾದಂಥ 40,000 ಜನ ಆಶಾ ಕಾರ್ಯಕರ್ತೆಯರ ದೊಡ್ಡ ಹೋರಾಟ ಆಯಿತು. ಅಲ್ಲಿ ನಮ್ಮ ಬೇಡಿಕೆ ಸ್ಪಷ್ಟವಾಗಿತ್ತು ರಾಜ್ಯ ಸರ್ಕಾರಕ್ಕೆ. ಇವರೆಲ್ಲರೂ NHM ನಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರಾಗಿರೋದ್ರಿಂದ ಕೇಂದ್ರ ಸರ್ಕಾರದ ಗೌರವಧನ ಮತ್ತು ಪ್ರೋತ್ಸಾಹಧನ ಬರ್ತದೆ, ರಾಜ್ಯ ಸರ್ಕಾರದ ಗೌರವಧನ ಇದೆ. ರಾಜ್ಯ ಸರ್ಕಾರದ ಗೌರವಧನ 5,000 ರೂಪಾಯಿ, ಕೇಂದ್ರ ಸರ್ಕಾರದ್ದು 2,000 ರೂಪಾಯಿ ಒಂದು, ಮತ್ತು ಪರ್ಫಾರ್ಮೆನ್ಸ್ ಬೇಸ್ಡ್ ಕೆಲಸಗಳು ಅಂದ್ರೆ RCH portal ಅಂತ ಏನೊಂದು ಪೋರ್ಟಲ್ ಇದೆ, ನ್ಯಾಷನಲ್ ಪೋರ್ಟಲ್, ಅದು ಆನ್ಲೈನು, ಅದರಲ್ಲಿ ಕೆಲಸಗಳನ್ನ ಭರ್ತಿ ಮಾಡಬೇಕು. ಮಾಡಿದಂತ ಕೆಲಸಗಳು ಅದರಿಂದ ಮೋಸ ಆಗ್ತಾ ಇದೆ, ಅದರಿಂದ ಸರಿಯಾದಂತ ಕ್ರಮ ಆಗ್ತಾ ಇಲ್ಲ, ಬೇಕಾದಷ್ಟು ಸಿಗ್ತಾ ಇಲ್ಲ ಅವರಿಗೆ ಮಾಡಿದಷ್ಟು ಕೆಲಸಕ್ಕೆ ಅಂತೇಳಿ ನಾವು ಕಳೆದ 8 ವರ್ಷಗಳಿಂದ ಹೋರಾಟ ಮಾಡಿದಾಗ ಯಾವುದೇ ಪರಿಹಾರನ ಸರ್ಕಾರ ಘೋಷಣೆ ಮಾಡಲಿಲ್ಲ. ಹಾಗಾಗಿ ನಾವು 15,000 ನಮ್ಮ ಕಾರ್ಯಕರ್ತೆಯರಿಗೆ ಮಾಸಿಕ ಗ್ಯಾರಂಟಿ ಮಾಡಬೇಕು, ಗೌರವಧನ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಕೇಳಿದ್ದೀವಿ. ರಾಜ್ಯ ಸರ್ಕಾರ ಆ ಚಳುವಳಿಯ ಸಂದರ್ಭದಲ್ಲಿ 3 ದಿನಗಳಾದರೂ ಕೂಡ ನಮಗೆ ಕರೀಲಿಲ್ಲ. 4ನೇ ದಿವಸ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಅವರ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆಯಾಗಿ ಆ ಸಭೆಯಲ್ಲಿ ಚರ್ಚೆಯ ನಂತರ ಪ್ರತಿ ಆಶಾ ಕಾರ್ಯಕರ್ತೆಗೆ 10,000 ನಾವು ಗ್ಯಾರಂಟಿ ಮಾಡ್ತೀವಿ, ಕನಿಷ್ಠ ಇದು 10,000ಕ್ಕೂ ಕಡಿಮೆ ಯಾರಿಗಾದ್ರೂ ಆಶಾ ಕಾರ್ಯಕರ್ತೆಯರಿಗೆ ಹಣ ಬರ್ತಿದೆ ಅಂತ ಅನ್ಸಿದ್ರೆ ಅದಕ್ಕೆ ರಾಜ್ಯ ಸರ್ಕಾರದಿಂದ ನಾವು ದುಡ್ಡು ಹಾಕ್ತೀವಿ. 10,000ಕ್ಕೂ ಮೇಲೆ ಯಾರಾದ್ರೂ ಹೆಚ್ಚಿಗೆ ಮಾಡಿದ್ರೆ, ಅರ್ಬನ್ನಲ್ಲಿ ಹೆಚ್ಚಿಗೆ ಸಾಧ್ಯತೆಗಳಿದೆ, ಅಲ್ಲಿ ಕೇಸ್ಗಳು ಜಾಸ್ತಿ ಇರ್ತವೆ, ಹಾಗಾಗಿ ಹೆಚ್ಚಿಗೆ ಮಾಡಿದ್ರೆ ಅದನ್ನು ಕೂಡ ಕೊಡ್ತೀವಿ ನಾವು ಅವರಿಗೆ. 15,000 ಮಾಡಿದ್ರೆ, 20,000 ಮಾಡಿದ್ರೆ, 16,000 ಮಾಡಿದ್ರೆ, 12,000 ಮಾಡಿದ್ರೆ, ಏನ್ ಮಾಡ್ತಾರೆ ಅದೆಲ್ಲನೂ ಕೊಡ್ತೀವಿ ಅನ್ನೋದು ಆವತ್ತು ರಾಜ್ಯ ಸರ್ಕಾರ ನಮ್ಗೆ ಮಾತು ಕೊಟ್ಟಿರೋದು. ತಾವು ಕೂಡ ತಮ್ಮ ಮಾಧ್ಯಮದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾದ ರಾಜ್ಯ ಆವೃತ್ತಿಗಳೇ ಅದನ್ನ ಪ್ರಸಾರ ಮಾಡಿದಾವೆ. ಸೊ ಅದರ ಬಗ್ಗೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಇದು ನೋಡಿ, ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಇದರಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಿದ್ದಾರೆ, ಅವರ ಅಧಿಕೃತ ಬ್ಲಾಗ್ ನಲ್ಲಿ ಹಾಕೊಂಡಿದ್ದಾರೆ. 10,000 ರೂಪಾಯಿ ಆಶಾ ಕೈ ಹಿಡಿದಿದ್ದೀವಿ ನಾವು, ನಮ್ಮ ಸರ್ಕಾರ ಆಶಾ ಕಾರ್ಯಕರ್ತರ ಕೈ ಹಿಡಿದಿದೆ, ಅವ್ರಿಗೆ 10,000 ಮಾಡಿದ್ದೀವಿ. ಇದು ಜನವರಿ 12ನೇ ತಾರೀಕು ಪ್ರಕಟಣೆ ಆಗಿದೆ. ಮತ್ತೆ ಎಲ್ಲ ಪತ್ರಿಕೆಗಳಲ್ಲಿ ಇದೆ, ಇಲ್ಲಿ ಯಾರು ಭಾವಿಸಬೇಡಿ ಅನ್ಯಥಾ, ಎಲ್ಲ ಪತ್ರಿಕೆಗಳಲ್ಲಿ ಇದು ಮುಖಪುಟಗಳಲ್ಲಿ ಆಗಿದೆ. ಮಾತಾಡಿ ಕೈ ಕುಲುಕಿ ನಮ್ಗೆ 10,000 ಆದೇಶ ಕೆಲವೇ ದಿನಗಳಲ್ಲಿ ನಾವು ಮಾಡ್ತೀವಿ, ಕೆಲವೇ ದಿನಗಳಲ್ಲಿ ನಾವು ಆದೇಶ ಹೊರಡಿಸ್ತೀವಿ, ನಿಮ್ ಜೊತೆ ಕರೆದು ಮಾತಾಡಿ ಅಂತ ಹೇಳಿದ್ರು. ನಾವು ಹರ್ಷೋದ್ಗಾರದಿಂದ ನಮ್ಗೆ ಅಷ್ಟೊಂದು ಏನಂತೀವಿ ತೃಪ್ತಿ ಇಲ್ಲ ಅಂದ್ರೂ ಕೂಡ, ಯಾಕಂದ್ರೆ 10,000 ಗ್ಯಾರಂಟಿ ಮಾಡಿ ಬೇರೆ ಬರೆದಂತ ಇತರ ಕೆಲಸಗಳಿಗೆ ಏನಿದೆ performance based central government performance ಏನಿದೆ ಅದನ್ನು ಕೊಡ್ತೀವಿ ಅಂತಂದಕ್ಕೋಸ್ಕರ ನಾವು ಸದ್ಯಕ್ಕೆ ಒಂದಷ್ಟು ಉಸಿರಿಡಬಹುದು, ಕಾರ್ಯಕರ್ತೆಯರ ಒಂದಿಷ್ಟು ಜೀವ ಬರುತ್ತೆ ಅದಕ್ಕೆ ಅಂತೇಳಿ, ಆ ಕುಟುಂಬಗಳಿಗೆ ಸಹಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ವಿ ನಾವು. 10,000 ಗ್ಯಾರಂಟಿ ಬರಬೇಕು, ಹೆಚ್ಚಿಗೆ ಮಾಡಿದ ಕೆಲಸಕ್ಕೆ ಇನ್ನು ಹೆಚ್ಚಿನ ಅಮೌಂಟ್ ಬರಬೇಕು, ಇದು ಸೂತ್ರ ಅವತ್ತು ಅವ್ರು ನಮ್ಗೆ ಮುಂದೆ ಪ್ರಕಟಣೆ ಮಾಡಿರುವುದು. ಆದ್ರೆ ಇವತ್ತಿಗೆ ಎಷ್ಟು 7 ತಿಂಗಳ ಕಳೆದು 8ನೇ ತಿಂಗಳಿಗೆ ಈಗ ಬರ್ತಾ ಇದ್ದೀವಿ, 7 ತಿಂಗಳ ಕಳೀತು, ಇಲ್ಲಿವರೆಗೆ ಯಾವುದೇ ಆದೇಶ ಇಲ್ಲ. ಬಜೆಟ್ ಪೂರ್ವದಲ್ಲಿ ಸಭೆ ಮಾಡ್ತೀವಿ ಅಂದ್ರು, ಆ ಸಭೆಗೆ ಹಿಂದೆ ಬಿದ್ದೀವಿ, ಆ ಸಭೆ ಮಾಡಲಿಲ್ಲ. ಬಜೆಟ್ ನಂತರ ಬಜೆಟ್ ನಲ್ಲಿ ಏನು ಈ 10,000 ಬಗ್ಗೆ ಏನು ಮಾತಿಲ್ಲ, ಗ್ಯಾರಂಟಿ ಬಗ್ಗೆ ಇಲ್ಲ, ಖಚಿತಪಡಿಸ್ತೀವಿ ಅನ್ನೋದ್ರ ಬಗ್ಗೆ ಇಲ್ಲ, 10,000 ಆಶಾ ಕಾರ್ಯಕರ್ತರಿಗೆ ಕೊಡ್ತೀರ ಅನ್ನೋದು ಒಂದಕ್ಷರ ಇಲ್ಲ ಅದರಲ್ಲಿ. ಎರಡನೇದಾಗಿ ಬಿಸಿ ಊಟ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದೊಂದು ಸಾವಿರ ಬಜೆಟ್ ನಲ್ಲಿ ಹೆಚ್ಚು ಮಾಡಿ ಆಶಾ ಕಾರ್ಯಕರ್ತರನ್ನ ಕೈ ಬಿಟ್ಟಿದ್ದಾರೆ ಅಲ್ಲಿ. ಇದನ್ನ ನಾವೇನ್ ಅರ್ಥ ಮಾಡ್ಕೋಬೇಕು? ಯಾವಾಗಲೂ ಪ್ರತಿ ವರ್ಷ ಇಲ್ಲಿವರೆಗೆ ರೂಢಿ ಇರೋದೇನಂತಂದ್ರೆ, ಯಾವುದೇ ಸರ್ಕಾರ ಬಂದ್ರೆ ಈ 3 ಜನ ಆಶಾ, ಅಂಗನವಾಡಿ, ಬಿಸಿ ಊಟ ಇವರೆಲ್ಲರೂ ಕೂಡ ಏನಂತೀವಿ ನಾವು, ಇವ್ರನ್ನ ಸ್ಕೀಮ್ ವರ್ಕರ್ಸ್ ಅಂತ ಕರಿತೀವಿ, ಯೋಜನಾ ಕಾರ್ಮಿಕರು ಅಂತ ಕರಿತೀವಿ. ಇವರು ಕಾರ್ಮಿಕರ ವ್ಯಾಪ್ತಿಯಲ್ಲಿ ಬರಲ್ಲ. ಇವರೆಲ್ಲರಿಗೂ ಈಕ್ವಲ್ ಆಗಿ ಯಾವಾಗ್ಲೂ ಅವ್ರಿಗೆ ಅಮೌಂಟ್ ಜಾಸ್ತಿ ಮಾಡ್ತಾ ಇರೋದು. ಈ ವರ್ಷ ಅವ್ರನ್ನ ಕೈ ಬಿಟ್ಟಿದ್ದಾರೆ. ಅದಾದ್ಮೇಲೂ ಕೂಡ ನಾವು ಮತ್ತೆ ಹಿಂದೆ ಬಿದ್ದೀವಿ. ಸರ್, ನೀವು ಏನೊಂದು ಮಾತು ಕೊಟ್ಟಿದ್ದೀರಾ, ಅದು ಆದೇಶ ಮಾಡಿ ಆದೇಶ ಮಾಡಿ ಇಲ್ಲಿವರೆಗೆ ವಿಧಾನಸೌಧದ ಕಂಬಗಳು ಸುತ್ತಿದ್ದೀವಿ. ಆರೋಗ್ಯ ಸೌಧ ಇದೆ, ಅದಕ್ಕೆ ಸಪರೇಟ್ ವಿಧಾನಸೌಧಕ್ಕಿಂತ ದೊಡ್ಡದಿದೆ ಅದು. ಆ ಆರೋಗ್ಯ ಸೌಧದ ಕಂಬಗಳನ್ನು ಸುತ್ತಿದ್ದೀವಿ, ಎಲ್ಲರ ಜೊತೆ ಮಾತುಕತೆಗಳಾಗಿದ್ದಾವೆ.
ಆದ್ರೂ ಕೂಡ ಇಲ್ಲಿವರೆಗೆ ಆದೇಶ ಮಾಡಿಲ್ಲ. ಅದೇ ಹಳೆಯ ನಮ್ಮ ಕಾರ್ಯಕರ್ತರಿಗೆ ಬರಬೇಕಾದಂತ ದುಡ್ಡು ಬರದೆ ಬಹಳ ಮುಖ್ಯವಾಗಿ ಮೋಸ ಆಗ್ತಿರೋದು ಎಲ್ಲಿ ಅಂದ್ರೆ, ನಮ್ಗೆ ಖಚಿತವಾಗಿ ಒಂದಷ್ಟು ಅಮೌಂಟ್ ಬರ್ತದೆ, ಬರಲ್ಲ ಅಂತ ನಾವು ಹೇಳಲ್ಲ. ರಾಜ್ಯ ಸರ್ಕಾರದ 5,000 ಬರುತ್ತೆ, ಕೇಂದ್ರ ಸರ್ಕಾರದ 2,000 ಬರುತ್ತೆ, ಕೇಂದ್ರ ಸರ್ಕಾರದ ಇನ್ನೊಂದು 1,000 ಬರುತ್ತೆ. ಮೋಸ ಆಗ್ತಿರೋದು ಎಲ್ಲಿ ಅಂದ್ರೆ, RCH portal ಅಂತ ಒಂದು ಇಟ್ಟಿದ್ದಾರೆ. ಇದು ಮ್ಯಾಜಿಕ್ ಬಾಕ್ಸ್ ತರ ಇದೆ. ಈ ಮ್ಯಾಜಿಕ್ ಬಾಕ್ಸ್ ನಲ್ಲಿ ಓದಿದ್ದು ಎಷ್ಟು ಬರ್ತದೆ, ಲಾಟರಿ ತರ ಅದು ಬಂದವರಿಗೆ ಬಂತು, ಇಲ್ಲ ಅಂದ್ರೆ ಇಲ್ಲ. ಈಗ ಈ ತರ ಆದ್ರೆ ಮಾಡಿದಂತ ಕೆಲಸದ ಅದ್ರ ಬಗ್ಗೆ ಮತ್ತೆ ಆ ಒಂದು ಪೋರ್ಟಲ್ಗೆ ಯಾರೆಲ್ಲ ಫೀಡ್ ಮಾಡಬೇಕಾಗಿದೆ ಅದರಲ್ಲಿ 50%ಗಿಂತ ಹೆಚ್ಚಿನ ಹುದ್ದೆಗಳು ಖಾಲಿದಾವೆ, ANM ಹುದ್ದೆಗಳು ಕರ್ನಾಟಕದಲ್ಲಿ. ಅದನ್ನ ಫಿಲ್ ಮಾಡ್ತೀವಿ ಅಂತ ಹೇಳಿ 2 ವರ್ಷದಿಂದ ಹೇಳ್ತಾ ಇದ್ದಾರೆ. 2000 ನಿಮ್ಗೆ ವಿಡಿಯೋನ ತೋರಿಸ್ತೀನಿ ನಾನೀಗ. 2013 ಕೊನೆಯ ಭಾಗದಲ್ಲಿ ಅವ್ರು ಏನು ಅಧಿಕಾರಕ್ಕೆ ಬಂದ್ರು 14ರಲ್ಲಿ ಅವ್ರು ಬಜೆಟ್ ಮಂಡನೆ ಮಾಡಿದ್ರು. ಅವತ್ತು ಅವ್ರಿಗೆ ಭೇಟಿಯಾಗಿದ್ವಿ ನಾವು. ಅವತ್ತು ಅವ್ರು ಮಾತು ಹೇಳಿದ್ರು, ಈ ವರ್ಷ ನಮ್ಗೆ ಕಷ್ಟ ಇದೆ ಬಿಡಿ, ಮುಂದಿನ ವರ್ಷ ನಿಮ್ಗೆ ಡಬಲ್ ಮಾಡ್ತೀನಿ ಅಂತ ಮಾತಾಡಿದ್ರು. ಅದನ್ನು ನಿಮ್ಮ ಹತ್ರ ನಾವು ತೋರಿಸ್ತೀನಿ ಬೇಕಾದ್ರೆ, ಈಗಲೇ ವಿಡಿಯೋ ತಂದಿದ್ವಿ. ಕೊನೆಗೆ ಅದಾದ್ರೂ ಆ ವರ್ಷ ಮಾಡ್ಲಿಲ್ಲ. ಆದ್ರೆ ಹಿಂದಿನ ಸರ್ಕಾರ ಅವರಿಗೆ 1,000 ಹೆಚ್ಚು ಮಾಡಿತ್ತು ಹಿಂದಿನ ಸರ್ಕಾರ, ಅದನ್ನ ಕೊಡಕ್ಕಾಗಲ್ಲ, ಕೊಡ್ಲಿಲ್ಲ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ಆಶಾ ಕಾರ್ಯಕರ್ತರಿಗೆ ಕೊಟ್ಟಂತ ಮಾತನ್ನ ಮುರಿದಿದೆ. ಮಾನ್ಯ ಸಿದ್ದರಾಮಯ್ಯ ಅವರು ಏನಲ್ಲಿ ಮುಖ್ಯಮಂತ್ರಿಗಳಾಗಿ ಅವರು ಇಷ್ಟೊಂದು ಭರವಸೆಗಳನ್ನ ನಾನು ಈಡೇರಿಸಿದ್ದೀನಿ, ನಮ್ಮ ಏನೋ ಅಲ್ಲ ಇದರಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿದಂತ 95%, 98% ಭರವಸೆಗಳು ಈಡೇರಿಸಿನಿ ಅಂತ ಹೇಳಿದ್ರೆ, ನಾವು ಕೇಳ್ತಾ ಇದ್ದೀವಿ ಈಗ ಇವರು ಆ ಲಿಸ್ಟ್ ನಲ್ಲಿ ಇದಾರಾ ಇಲ್ಲ, ನೀವು ಮಾತು ಕೊಟ್ಟಿದ್ದೀರಾ ಇಲ್ಲ, ಮಾತು ನಡೆಸಿದ್ದೀರಾ ಇಲ್ಲ ನೀವು. ಆದ್ರೆ ಇವತ್ತು ದುರದೃಷ್ಟ ನಾವು ಹೇಳ್ಬೇಕಾಗಿದೆ, ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಮಾತನ್ನ ಉಳಿಸಿಕೊಂಡಿಲ್ಲ. ಅದಕ್ಕಾಗಿ ನಾವು ಇವತ್ತು ಬೀದಿ ಬಂದಿದ್ದೀವಿ. ಅದಕ್ಕಾಗಿ ನಾವು ಬೆಂಗಳೂರಿಗೆ ಹೋಗ್ತಾ ಇಲ್ಲ. ಅದಕ್ಕಾಗಿ ನಾವು ನಮ್ಮ ಜಾಗದಲ್ಲೇ ನಮ್ಮ ಕೆಲಸಗಳನ್ನು ನಿಲ್ಲಿಸ್ತೀವಿ. ಅವತ್ತು ನಮ್ಮ ಕಾರ್ಯಕರ್ತರು 42,000 ಜನ ಆಶಾ ಕಾರ್ಯಕರ್ತರು ಇದು ಸಬ್ ಸೆಂಟರ್ಗಳಲ್ಲಿ, ಅಂದ್ರೆ ಹೆಲ್ತ್ ಆರೋಗ್ಯದ ಉಪಕೇಂದ್ರಗಳಲ್ಲಿ, PSCಗಳಲ್ಲಿ, CSCಗಳಲ್ಲಿ ಮತ್ತು ತಾಲೂಕಾ ಪ್ರತಿಯೊಂದು ಕೆಲಸಗಳು ಅದು ಸಂಬಂಧಪಟ್ಟಂತ ಆರೋಗ್ಯ ಕೆಲಸಗಳೇನು ಮಾಡ್ತಾ ಇದ್ರು, ಆ ಎಲ್ಲನ್ನ ಕೆಲಸಗಳನ್ನ ಬಹಿಷ್ಕಾರ ಮಾಡಿಬಿಟ್ಟು ಅವತ್ತು ಜಿಲ್ಲಾ ಕೇಂದ್ರದಲ್ಲಿ ಬಂದು ಹಗಲು ರಾತ್ರಿ ಕೂತ್ಕೊಳ್ತಾರೆ. ನಮ್ಗೆ ಆದೇಶ ಕೊಡಬೇಕು, ಇದು ಒಂದು ಪ್ರಧಾನ ಬೇಡಿಕೆ. ಎರಡನೇದಾಗಿ, ಯಾರು ಬಿಸಿ ಊಟ ಮತ್ತು ಅಂಗನವಾಡಿಯವರಿಗೆ 1-1 ಸಾವಿರ ರೂಪಾಯಿ ನೀವು ಹೆಚ್ಚು ಮಾಡಿದ್ರಿ, ಅದೇ ತರನೇ ನಮ್ಮ ಕಾರ್ಯಕರ್ತೆಯರಿಗೆ ಬಜೆಟ್ ನಲ್ಲಿ ನೀವು ಏನು ಕೈ ಬಿಟ್ಟಿದ್ರಿ ಅದು 1,000 ಹೆಚ್ಚು ಮಾಡಬೇಕು. ಕೈ ಬಿಡೋದಕ್ಕೆ ಕಾರಣ ಕೊಡ್ಬೇಕು, ಸಕಾರಣ ಅದನ್ನ ಹೆಚ್ಚು ಮಾಡಬೇಕು. ನೀವು ಮಾತು ಕೊಟ್ಟಿದ್ರಿ ನಮ್ಗೆ, ಮಾತು ಎಲ್ಲಿ ಸಭೆಯಲ್ಲಿ 12ನೇ ತಾರೀಕು ನಡೆದಂತ ಜನವರಿ 12ನೇ ತಾರೀಕು ಸಭೆಯಲ್ಲಿ ಮಾತು ಕೊಟ್ಟಿದ್ರಿ, ಎಲ್ಲರ ತರ ಇವ್ರಿಗೂ ಹೆಚ್ಚಾಗುತ್ತೆ ಅಂತೇಳಿ, ಅದು ಆಗಿಲ್ಲ.
ಅದ್ರ ಬದಲಿಗೆ ಈಗ ಸರ್ಕಾರ, ನಾವು ಈ ಒಂದು ಹೋರಾಟಕ್ಕೆ ಬರೋದಕ್ಕೆ ಇನ್ನೊಂದು ಕಾರಣ, ಒಂದು ಈ ಬೇಡಿಕೆಗಳು ಈಡೇರಿಸೋದಕ್ಕೋಸ್ಕರ ನಿವೃತ್ತಿ ಆದಂತ ಕಾರ್ಯಕರ್ತೆಯರಿಗೆ ಪಶ್ಚಿಮ ಬಂಗಾಳ ಮಾದರಿಯಲ್ಲಿ 5 ಲಕ್ಷ ರೂಪಾಯಿ ನಾವು ಕೇಳಿದ್ದೀವಿ. ಈಗ ರಾಜ್ಯ ಸರ್ಕಾರ ಇದನ್ನು ಮಾಡೋದು ಬಿಟ್ಟು ಈಗ ಏನ್ ಮಾಡಿದೆ, ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಆಶಾ ಕಾರ್ಯ
ಈ ಸಂದರ್ಭದಲ್ಲಿ ಗಿರೀಶ್, ಅನಿತಾ, ವಿಮಲಾ, ಮಹೇಶ್ ಸೇರಿದಂತೆ ಇನ್ನಿತರರು ಇದ್ದರು.